ಸರ್, ಕೆರಗೋಡು ಪ್ರಕರಣ ವಿಜೇಂದ್ರ ಅವರು ಸಿಬಿಐ.
ಯಾರನ್ನ?
ಮಂಡ್ಯ ವಿಚಾರ ಸರ್, ಬಾವುಟ ವಿಚಾರ ಸರ್, ಮಂಡ್ಯದ ಬಾವುಟ ವಿಚಾರ ಸರ್.
ಕೆರಗೋಡು.
ಹನುಮಧ್ವಜ ವಿಚಾರ.
ವಿಜೇಂದ್ರ.
ಯಾರು ವಿಜೇಂದ್ರ ಅಂದ್ರೆ?
ಸಿಬಿಐ ತನಿಖೆ ಮಾಡಿಸ್ಬೇಕು ಅಂತ ಸರ್ ಅದನ್ನು.
ಸರ್, ಹನುಮಧ್ವಜ ವಿಚಾರ ಸರ್, ಹನುಮಧ್ವಜ ಆ ವಿಚಾರನ
ಸಿಬಿಐ ಎನ್ಕ್ವೈರಿ ಮಾಡಿ BJP ಅವರು ಒತ್ತಾಯ ಮಾಡ್ತಾರೆ.
ನಿಮ್ಗೆ ಗೊತ್ತದು ನಾಡಗ ಮಂಡ್ಯದ ವಿಚಾರ ನಿಮ್ಗೆ ಏನ್ ಗೊತ್ತು ಹೇಳಿ ನೋಡ.
ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡಿದ್ದು ಒಂದಕ್ಕೆ, ಅವ್ರು ಹರಿಸಿದ್ ಬೇರೆ.
ಮತ್ತೆ ಅದಕ್ಕೆ ಯಾವ ಇದು ಮಾಡಬೇಕು? ಸಿಬಿಐ ಸಿ ಅವರು ರಾಷ್ಟ್ರಧ್ವಜ ಹಾರಿಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ತಗೊಂಡು ಭಗವಾ ಧ್ವಜ ಹಾರ್ಸಕ್ ಹೋಗ್ತಾರೆ. ಇವರಿಗೆ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ. ರಾಷ್ಟ್ರಧ್ವಜ ಅಂದ್ರೆ ಏನು? ಇಡೀ ದೇಶವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಧ್ವಜ ಅದು. ಇಡೀ ಎಲ್ಲ 143 ಕೋಟಿ ಜನ ಇದ್ದಾರಲ್ಲ, ಆ 143 ಕೋಟಿ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಐಡೆಂಟಿಟಿ ಅದು, ಅಸ್ಮಿತೆ, ಗೊತ್ತಾಯ್ತಾ? ಅದಕ್ಕೆ ಅವರು ಅದನ್ನ ಹಾಕ್ಬೇಡಿ ಅಂತ ಹೇಳ್ತಾರಲ್ಲ, ಇವರು ಯಾವ ಭಾರತೀಯರು? ಇವರು ದೇಶಭಕ್ತರು ಅಂತ ಹೇಳ್ಕೊತಾರೆ.
ಮಂಡ್ಯದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡೋರು ಕಾಶ್ಮೀರದಲ್ಲಿ ಯಾಕೆ ಗೌರವ ಕೊಡ್ಲಿಲ್ಲ ಅಂತ ಅದೊಂದು ಆರೋಪ ಮಾಡ್ತಾ ಇದ್ದಾರೆ BJP.
ಅದು ಬೇರೆ ಇಪ್ಪ, ನಾವು ಅಲ್ಲೂ ಕೊಡ್ತೀವಿ ಇಲ್ಲೂ ಕೊಡ್ತೀವಿ. ರಾಷ್ಟ್ರಧ್ವಜ ಮಾಡಿದವರು ಯಾರು? 1935ನೇ ಇಸ್ವಿನಲ್ಲಿ ರಾಷ್ಟ್ರಧ್ವಜ ಈ ದೇಶಕ್ಕೆ ಕೊಟ್ಟವರು ಕಾಂಗ್ರೆಸ್ ಪಕ್ಷ ಅಲ್ವಾ? ಭಾರತೀಯ ಜನತಾ ಪಕ್ಷದವ್ರು ಇದ್ರಾಗ
ಸರ್.